ಸರ್, ಏನಾಗಿತ್ತು ಸರ್?
ಅವ ನನ್ನ ಮಗಳಿಗೆ ಒಂದು ಸ್ವಲ್ಪ ಟಾರ್ಚರ್ ಕೊಡ್ತಿದ್ದ ಸರ. ಕಲಿಯಾಕು ಬಿಡ್ತಿದ್ದಿಲ್ಲ ಸರ್ ನಮ್ಗೆ. ನಮ್ಮ ಮಗಳಿಗೆ ನಾವು ಬಿಡ್ತಿದ್ದಿಲ್ಲ ಅಂತ ಸರ್ ನನ್ನ ಮಗಳು ಹೇಳಿದ್ದು. ನಮ್ಗನ್ಕೆ ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಆಕೆನೇ ಹೇಳಿದ್ದೆ ಸರ್ ನಮಗೆ, ಇಲ್ಲಪ್ಪ ಹಿಂಗೆ ಹಿಂಗೆ ಮಾಡ್ತಾನೆ ಹಿಂಗೆ ಹಿಂಗೆಲ್ಲ. ನಾವು ಒಂದು ಐದಾರು ವರ್ಷ ಆತು ಸರ್ ನೋಡಕತ್ತೆ. ನಮ್ಮ ಮನೆ ಮುಂದೆ ಹಾದು ಹೋದ್ರೆ ಆತು, ನಾವು ಎಲ್ಲೇ ಬಸ್ ಹತ್ತಿದ್ರೆ ಆತು, ಒಟ್ಟು ಟಾರ್ಚರ್ ಕೊಡು ಸರ್. ನಮ್ಮ ಮಕ್ಕಳು ಬಡವ್ರ ಮಕ್ಕಳು ನಾವು ಕಲಿಬೇಕಂತ ನಾವು ವಿಚಾರ ಮಾಡಿದ್ರೆ ಸರ, ಕಲಿಸ್ಬೇಕಂತ ವಿಚಾರ ಮಾಡಿದ್ರೆ ಅವ ಒಂದು ಆ ಒಂದು ರೀತಿಯಿಂದ ಬೇರೆ ನಮ್ಗೆ ಗೊತ್ತಿಲ್ಲ ಮಾಡೋ ಸರ್ ಅವ. ಆ ಹುಡುಗಿ ಗೊತ್ತೈತೆ ಸರ್. ಆ ಹುಡುಗಿ ಗೊತ್ತಾದ್ರೆ ನಮ್ಗೆ ಹೇಳ್ತಿದ್ದಿಲ್ಲ ಸರ್. ತಂದೆ ತಾಯಿಗೆ ಹೇಳಿದ್ರೆ ನಮ್ಮ ಮರ್ಯಾದೆ ಹೋಕ್ಕೈತಲ್ಲ ಅಂತಂತಂದು ಹಂಗೆ ಮಾಡ್ಕೊಂತ ಮಾಡ್ಕೊಂತ ಮಾಡ್ಕೊಂಡು ಮೊನ್ನೆ ನಿನ್ನೆ ಮೊನ್ನೆ ಏನು ಮಾಡ್ಯಾನ ಸರ್, ರಂಜಾನ್ ದಿವಸ ನನ್ನ ಮಗಳಿಗೆ ಅವ ರಂಜಾನ್ ದಿವಸ ಬಂದು ನೀವು ಲವ್ ಮಾಡೋದು ಬಿಟ್ಟಿದ್ದೀರಿ ಸರ್. ಅವ್ರು ಏನು ಲವ್ ಮಾಡ್ತಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಮಾಡ್ತಿದ್ದು ಬಿಟ್ಟು ಬಿಟ್ಟಿದ್ರು ಸರ್ ಅವರು. ಒಂದು ವರ್ಷ ಒಂದು ವರ್ಷ ನಾವು ಇನ್ನೊಂದು ವರ್ಷ ಆದ ಬಳಿಕ ನಾನು ಕಲಿತೈತಿ, ಆ ಬಳಿಕ ನೆಕ್ಸ್ಟ್ ಕಲಿತ ಬಳಿಕ ನಾವು ಬೇಕಾದ್ರೆ ನೋಡೋಣ ಅಂತ ಹೇಳಿದ್ಲೆ ಸರ್ ಅಂತ ಹೇಳಿದ್ಲಂತೆ ಸರ್ ಆಕೆ. ಆ ಬಳಿಕ ಅಷ್ಟಕ್ಕೆ ಕೈ ತಿರುಗಿ ಹೊಡೆದಾನ ಸರ್ ಅವ. ಹಾಂ, ಅವ ಮೂವತ್ತೊಂದನೇ ತಾರೀಕು ರಂಜಾನ್ ಇತ್ತಲ್ಲ ಸರ್ ಅವತ್ತು, ರಂಜಾನ್ ದಿವಸ ಹೊಡೆದಾನ ಸರ್ ಅವ.
ಯಾವಾಗ ರೀ ಹೊಡೆದಿದ್ದು? ರಂಜಾನ್ ದಿನಾನ ಹೊಡೆದು? ಹಾಂ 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 ಎಲ್ಲಿ ಸಿಕ್ಕಿದ್ರಂತೆ?
ಆಕೆ ಸ ಅದು ಎಲ್ಲಿ ಹುಬ್ಳಿ ಒಳಗೆ ಬಂದು ಅಲ್ಲಿ ಹಾಸ್ಟೆಲ್ ಐತಲ್ಲ ರೀ, ಹಾಸ್ಟೆಲ್ ಹಿಂದ್ಗಡೆ ಬಂದು ಹೊಡೆದಾನ ಸರ್ ಅವ.
ಹಾಂ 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 ಹಾಂ
ಹೊಡೆದಾನ ಸರ, ಹೊಡೆದಾನ ಸರ್ ಅವ. ಆ ಬಳಿಕ ಮುಂದೆ ಒಂದು ಫೋಟೋ ಫೋಟೋಸು ಅವು ಇವು ಇದ್ವಲ್ಲ ಸರ, ಮೀಡ್ಯಾದವ್ರಿಗೆ ಮತ್ತು ನಿಮ್ಮ ಅಪ್ಪಾಜಿಗೆ ನಿಮ್ಮ ಮಮ್ಮಿಗೆ ತೋರಿಸ್ತೀನಿ ನಾನು, ಅವ್ರಿಗೆ ಇವ್ರಿಗೆ ಹೇಳ್ತೀನಿ, ನಿಮ್ಮ ಫೋಟೋ ಗೀಟೋ ಎಲ್ಲ ಅದಾವೆ, ನಾನು ನಾನು ನೀನು ಕೂಡಿದ್ದಿದ್ದು ಹಂಗೆ ಹಿಂಗೆ ಅಂತ ಹೇಳಿ ಆಕೆ ಟಾರ್ಚರ್ ಕೊಟ್ಟೆನು ಸರ್ ಅವನು.
ಅಂದ್ರೆ ಏನು ಲವ್ ಮಾಡ್ತಿದ್ರಾ ಇಬ್ಬರು, ಹೆಂಗೆ ರೀ?
ಅವರು ನಾಲ್ಕು ವರ್ಷದಿಂದ ಮೂರು ವರ್ಷದಿಂದ ಏನು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಸರ್ ನಮಗೆ, ನಮ್ಗೆ ಗೊತ್ತಿಲ್ಲ.
ಏನು ಸೋಷಿಯಲ್ ಸೋಷಿಯಲ್ ಮೀಡಿಯಾದ ಹಾಕ್ತಂತ ಎದುರಿಸಿದ್ನಲ್ರಿ?
ಹಾಂ ಸರ, ಅವ ಅವ ಫೋಟೋ ಗೀಟೋ ನಿಮ್ಗೆ ಅದಾವು, ನಾನು ನಿಮ್ಗೆ ಸೋಷಿಯಲ್ ಮೀಡ್ಯಾದಾಗ ಹಾಕಿಸ್ತೀನಿ, ಅವ್ರಿಗೆ ಹಾಕಿಸ್ತೀನಿ, ನಾ ಕೊಡ್ತೀನಿ, ನೀ ಏನು ಮಾಡ್ತೀವಿ ಮಾಡು, ನಿಮ್ಮ ಅಪ್ಪಾಜಿ ನಿಮ್ಮ ಮಮ್ಮಿಗೆ ಹೇಳ್ತೀನಿ. ನಮ್ಗೇನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಹೇಳಿ ನಮ್ಮ ಅಪ್ಪಾಜಿ ನಮ್ಮ ಮಮ್ಮಿಗೆ ಮೀಡ್ಯಾ ನಿಮ್ಮ ಸಾಯಿಸ್ತೀನಿ, ಬ್ಲ್ಯಾಕ್ಮೇಲ್ ಮಾಡೋದು ಬ್ಲ್ಯಾಕ್ಮೇಲ್ ಮಾಡೋದು ಸರ್ ಒಟ್ಟೆ ಮಾಡ್ತೀನಿ ಅಂತಂದು ಹೇಳಿದ ಕೂಡಲೇ ನಮ್ಮ ಮಗಳೇನು ಮಾಡಬೇಡ ಸರ್, ಅದು ದೊಡ್ಡ ಫಿಕ್ಸ್ ಸಿಕ್ಸ್ ಫಿಫ್ಟಿ ಅಂತಂದು ಒಂದು ಗುಳಿಗೆ ಐತೆ ಸರ್, ಅದು ಹದ್ ಹದಿನಾರು ಹನ್ನೆರಡು ಗುಳಿಗೆ ತೊಗೊಂಡಾರ ಸರ್ ಆಕೆ. ಕಂಡೀಷನ್ ಸರ ಡಾಕ್ಟರ್ ಮೂರು ದಿವಸ ಇರ್ತಾರೆ ಸರ್. ಇನ್ನು ಕಂಡೀಷನ್ ಕ್ರಿಕೆಟಲ್ಲಿ ಇದು ಐತಿ, ಸೀರಿಯಸ್ ಐತಿ, ಕ್ರಿಕೆಟ್ ಐತಿ. ಆ ಬಳಿಕ ನೋಡೋಣಪ್ಪ, ಆ ಬಳಿಕ ನೋಡೋಣ ಸರ. ನನ್ನ ಮಗನ ಏನು ಹೇಳ್ತಾಳೆ ಗೊತ್ತೇನು ಸರ, ನನಗೇನು ಶಿಕ್ಷೆ, ನನಗೇನು ನಂಗೆ ಟಾರ್ಚರ್ ಕೊಟ್ಟಲ್ಲ ಸರ, ಆ ರೀತಿಯಿಂದ ಜಾಸ್ತಿ ಆಗ್ಬೇಕು ಸರ್ ಅವ್ನಿಗೆ ಶಿಕ್ಷೆ. ಅವ್ನಿಗೆ ಶಿಕ್ಷೆ ಆಗ್ಬೇಕು ಸರ್, ಒಟ್ಟು ಶಿಕ್ಷೆ ಆಗ್ಬೇಕು. ಯಾವ ರೀತಿಯಿಂದ ಆಗ್ತೈತಿ ಗೊತ್ತಿಲ್ಲ ಸರ್, ಒಟ್ಟು ಶಿಕ್ಷೆ ಆಗ್ಬೇಕು. ಗಲ್ ಶಿಕ್ಷೆ ಆಗಲಿ ಅಥವಾ ಏದೋ ಶಿಕ್ಷೆ ಆಗಲಿ, ಒಟ್ಟು ಶಿಕ್ಷೆ ಆಗ್ಬೇಕು. ನನ್ನ ಮಗ ಹಾಂ ಸರ್, ಕಂಪ್ಲೇಂಟ್ ಆಗೈತೆ ಸರ.
ಕಂಪ್ಲೇಂಟ್ ಆಗೈತ್ರಿ ಈಗ ಅದು? ಕಂಪ್ಲೇಂಟ್ ಆಗೈತಿ?
ಎಲ್ಲರೂ ಸರ್, ಎಲ್ಲರೂ ಪೊಲೀಸರು ಅಥವಾ ಎಲ್ಲರೂ ಬಂದು ನಮಗೆಲ್ಲ ಸ್ಪಂದನೆ ಮಾಡ್ಯಾರ ಸರ. ಅವ್ರ ಬಗ್ಗೆ ನಾವು ಏನು ಹೇಳಕ್ಕಂತ ಏನೂ ಇಲ್ಲ ಸರ. ಅವ್ರು ನಮಗೆಲ್ಲ ನಿನ್ನ ಬೆಳ್ತನಕ ನಿಂತು ಮಾಡ್ಯಾರ ಸರ್ ಅವ್ರು. ನಾವು ಅವ್ರ ಬಗ್ಗೆ ನಾವು ಏನಿಲ್ಲ ಸರ್. ಈ ನನ್ನ ಮಗಳದ್ದೇನೇನು ಸರ, ಅವ್ಗೆ ಮಾತ್ರ ಶಿಕ್ಷೆ ಆಗ್ಬೇಕು ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು Ningappa Gundamnoor sir, Kalidas Nagar, Kundgol sir.
Thank you sir.